ಇದು ಜುಮಲಾಪುರ ಕೆರೆ ಅಲ್ಲ, ಗ್ರಾಮ ಪಂಚಾಯಿತಿ ಕಾರ್ಯಾಲಯ. ಮಳೆ ಬಂತು ಎಂದರೆ ಕಚೇರಿ ಪ್ರವೇಶಕ್ಕೆ ದಾರಿ ಇಲ್ಲ. ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿ ಹೊಡೆಯುವ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸದಸ್ಯರುಗಳಿಗೆ ನಾಚಿಕೆ ಆಗಬೇಕು. ಕುಷ್ಟಗಿ ತಾಲೂಕಿನ ಜುಮಲಾಪುರ ಗ್ರಾಮ ಪಂಚಾಯಿತಿ 25 ಸದಸ್ಯರನ್ನು ಹೊಂದಿರುವ ಗ್ರೇಡ್ 1 ಪಂಚಾಯಿತಿ ಆಗಿದ್ದು, ಕೋಟಿ ಕೋಟಿ ಅನುದಾನ ಬರುತ್ತದೆ. ಅನುದಾನವನ್ನು ಕಸ ವಿಲೇವಾರಿ ಸೇರಿದಂತೆ ಸ್ವಚ್ಛತೆ ಹೆಸರಿನಲ್ಲಿ ಖರ್ಚು ಮಾಡುವ ಸದರಿ ಗ್ರಾಮ ಪಂಚಾಯಿತಿಯ ಕಟ್ಟಡ ಅತ್ಯಂತ ಹಳೆಯದು. ಅಷ್ಟೇ ಅಲ್ಲ, ಮಳೆ ಬಂತು ಎಂದರೆ ಕಚೇರಿ ಪ್ರವೇಶಕ್ಕೆ ದಾರಿ ಇಲ್ಲದಾಗಿದೆ. ಇಡೀ ಪಂಚಾಯಿತಿ ಆವರಣದಲ್ಲಿ ಮಳೆ ನೀರು ಆವರಿಸುತ್ತದೆ. ಇದಕ್ಕೆ ಪ್ರಮುಖ ಕಾರಣ ಪಂಚಾಯಿತಿ ಕಾಂಪೌಂಡ್ ಹತ್ತಿರ ಮನೆ ಮತ್ತು ಅಂಗಡಿಗಳು ನಿರ್ಮಾಣ ಆಗಿರುವ ಕಾರಣ ಅವರು ನೀರನ್ನು ಮುಂದಕ್ಕೆ ಹೋಗದಂತೆ ತಡೆದ ಪರಿಣಾಮ ನೀರು ಪಂಚಾಯಿತಿ ಆವರಣದ ಒಳಗೆ ಸೇರುತ್ತದೆ. ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳ ಮನೆ ಮತ್ತು ಬೀದಿ ರಸ್ತೆಗೆ ಸಂಬಂಧಪಟ್ಟ ವ್ಯಾಜ್ಯಗಳನ್ನು ಬಗೆಹರಿಸುವ ಗ್ರಾಮ ಪಂಚಾಯಿತಿ ತನ್ನ ಸುತ್ತಮುತ್ತ ಇರುವ ಮನೆ ಅಂಗಡಿ ಮಾಲೀಕರಿಗೆ ನೀರು ಹರಿಯುವುದನ್ನು ತಡೆ ಹಿಡಿಯಬೇಡಿ, ನೀರು ಹರಿಯಲು ದಾರಿ ಕೊಡಿ, ಇಲ್ಲವಾದಲ್ಲಿ ರಸ್ತೆ ಬದಿ ಮತ್ತು ಪಂಚಾಯಿತಿ ಕಾಂಪೌಂಡ್ ಸುತ್ತ ಇಷ್ಟು ಮೀಟರ್ ಇಂದ ಅಂತರ ಕಾಪಾಡಿಕೊಳ್ಳುವ ಕುರಿತು ಒಂದು ನೋಟಿಸ್ ನೀಡಲು ಸಾಧ್ಯ ಆಗುತ್ತಿಲ್ಲ ಎನ್ನುವುದು ವಿಪರ್ಯಾಸ. ವರದಿಗಾರರು ಚಂದ್ರಶೇಖರ್ ಕುಂಬಾರ್, RURAL NEWS, Kushtagi.